ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಮಾರ್ಕೆಟಿನ ಒಂದು ಚಿತ್ರಣವನ್ನು ತಿಳ್ಕೊಳ್ಳೋಣ. ನಿಫ್ಟಿ 50 21 ಪಾಯಿಂಟ್ಸಿಂದ ಕ್ಲೋಸ್ ಆಗಿದೆ, 0.09%. Nifty bank 0.18%, Nifty mid cap 0.45%, Nifty small cap 0.86%. So market ಇವತ್ತು ನ್ಯೂಟ್ರಲ್ ಪರ್ಫಾರ್ಮೆನ್ಸ್ನ ಕೊಟ್ಟಿದೆ. ನಿಮಗೆ ತುಂಬ ಜಾಸ್ತಿನೂ ಇಲ್ಲ, ತುಂಬ ಕಮ್ಮಿನೂ ಇಲ್ಲ. ಸೊ ಮುಂದಕ್ಕೆ ನಾವು ಇವತ್ತು ಕೆಲವೊಂದು ಕಂಪ್ನಿಗಳ Q1 results announce ಆಗಿದೆ. ಅದನ್ನು ನೋಡೋದಾದರೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ವರುಣ್ ಬಿವರೇಜಸ್, ಇದು ಎಕ್ಸ್ಪೆಕ್ಟೇಷನ್ ಶೀಟು ನೀವು ನೋಡ್ಬೋದು. So Varun Beverages 7,344 crores ಸೇಲ್ಸಲ್ಲಿ expectations ಇತ್ತು. Net profit 1,276 crores net profit expectations ಇತ್ತು. ಸೊ ಬನ್ನಿ, ಇದು ಬೀಟ್ ಆಗಿದೆಯಾ ಇಲ್ವಾ ಅಂತ ನೋಡೋಣ. So sales 7197, net profit 1262. So ಈ ಎರಡು ಮಿಸ್ ಆಗಿದೆ ಅಂತ. Yes, 1276, 1262, 7344, 7197. So sales miss ಆಗಿದೆ, ಪ್ರಾಫಿಟ್ಟು ಕೂಡ ಮಿಸ್ ಆಗಿದೆ. ಹಾಗಾಗಿ ಸೊ ಇವತ್ತು ವರುಣ್ ಬಿವರೇಜಸ್ ಶೇರು ನೀವು ನೋಡ್ಬೋದು. So Varun Beverages shares crash 7% after June quarter results. So 7% crash ಆಗಿದೆ. ಯಾಕೆ ಅಂದರೆ ಎಕ್ಸ್ಪೆಕ್ಟೇಷನ್ಸು ಮಿಸ್ ಆಗಿದೆ. ಸೊ ಇದು ಆಗ್ತಾ ಇರುತ್ತೆ, ಎಲ್ಲ ಟೈಮು ಕಂಪ್ನಿ ಒಳ್ಳೆ ರಿಸಲ್ಟ್ ಕೊಡೋಕ್ಕಾಗೋದಿಲ್ಲ. ಕೆಲವು ಸತಿ ಈ ಥರ ನಿಯರ್ ಮಿಸ್ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಈ ಸ್ಟಾಕು ಒಂದು ಬೆವರೇಜ್ ಕಂಪ್ನಿ ಸ್ಟಾಕ್ ಆಗಿರೋದ್ರಿಂದ ನೀವು ಯಾವಾಗಲೂ ಈ ವರ್ಷದ ಬೇಸಿಗೆಗಾಲ ಮತ್ತು ಹೋದ ವರ್ಷದ ಬೇಸಿಗೆಗಾಲಕ್ಕೆ ಕಂಪೇರ್ ಮಾಡಬೇಕು. ಹೋದ ವರ್ಷ 5611 ಇದ್ದರೆ ಇಸ್ತಿ 7197 ಇದೆ ಸೇಲ್ಸು. ಸೊ ಇಂಪ್ರೂವ್ ಆಗಿದೆ. ಸೊ ನೆಟ್ ಪ್ರಾಫಿಟಲ್ಲೂ ಕೂಡ 1005 ಇದ್ದರೆ 1262 ಕೋಟಿ ಇದೆ. ಯಾಕಂದರೆ ಇದು ಕಂಪೇರ್ ಮಾಡ್ಕೊಳಕ್ ಹೋದರೆ ಚಳಿಗೆ ಬಿಸಿಲಿಗೆ, ಸೊ ಇದಕ್ಕೆ ಚಳಿಲಿ ಇದು ಕಮ್ಮಿ ಇರುತ್ತೆ ನೋಡಿ, ಪ್ರಾಫಿಟ್ಟು ಕಮ್ಮಿ ಇದೆ, ಅದೇ ಥರ ಸೇಲ್ಸು ಕಮ್ಮಿ ಇದೆ. ಸೊ ಅದಕ್ಕೆ ಇಂಥ ಸ್ಟಾಕ್ಗಳಲ್ಲಿ ಬಿವರೇಜಸ್ ಸ್ಟಾಕ್ಗಳಲ್ಲಿ ಯಾವತ್ತು ಇಯರ್ ಆನ್ ಇಯರ್ನ ಕಂಪೇರ್ ಮಾಡಿ ನೋಡಬೇಕು. ಸೊ ಈ ಸ್ಟಾಕ್ನ PE ಬಂದು 84 ಇದೆ. 84 ಇದ್ದರೆ ಆಬ್ವಿಯಸ್ಲಿ ಎಸ್ಟಿಮೇಟ್ನ ಬೀಟ್ ಮಾಡಲೇಬೇಕು. ಹಾಗಿದ್ರೆ ಮಾತ್ರ ಈ ಸ್ಟಾಕು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡೋ ಸಾಧ್ಯತೆ ಎಲ್ಲ ಇರುತ್ತೆ. ಸೊ ಈ ಸ್ಟಾಕ್ನ ತಗೋಬೇಕಾ ಬೇಡವಾ ಅಂತಿರೋರು ಟೆಕ್ನಿಕಲ್ಸ್ನ ನೋಡೋಣ ಬನ್ನಿ. ಸೊ ಇವತ್ತು ನೀವು ನೋಡ್ಬೋದು, ಇದು ಡೈಲಿ ಚಾರ್ಟ್. ಸೊ ಮೇಲ್ಗಡೆಯಿಂದ ಇವತ್ತು 7% ಕ್ರ್ಯಾಶ್ ಆಗಿದೆ. ಅಂದರೆ ಹೆಚ್ಚು ಕಡಿಮೆ 120 ಪಾಯಿಂಟು ಇವತ್ತು ಕ್ರ್ಯಾಶ್ ಆಗಿದೆ. ಸೊ ಯಾರು ಈ ಸ್ಟೇಜಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋರು ಕೂಡ ಮಾಡ್ಬೋದು. ಹೆಚ್ಚು ಕಡಿಮೆ 7ರಿಂದ 8% ಬಿದ್ದಿದೆ. ಇಲ್ಲ ಬೇಡಪ್ಪ ನಾವು ಇನ್ನೂ ಕಾಯ್ತೀವಿ ಅಂದರೆ ಕಾಯೋರು ಕೂಡ ಕಾಯ್ಬೋದು. 1524 ರೂಪಾಯಿಗೆ ನೆಕ್ಸ್ಟ್ ಸಪೋರ್ಟ್ ಇದೆ. ಸೊ ಇಲ್ಲ ನಾವು 20% ಡಿಸ್ಕೌಂಟೆಲ್ಲ ಕಾಯ್ತೀವಿ ಅಂದರೆ, ಯಾಕಂದರೆ ಇದ್ರ ಸ್ಟಾಕ್ ನೋಡಿ ಕರೆಕ್ಟ್ ಇಲ್ಲಿಗೆ ರೆಸಿಸ್ಟೆನ್ಸ್ಗೆ ಹೋಗುತ್ತೆ, ಪ್ರಾಫಿಟ್ ಬುಕ್ ಆಗುತ್ತೆ, ರೆಸಿಸ್ಟೆನ್ಸ್ಗೆ ಹೋಗುತ್ತೆ, ಪ್ರಾಫಿಟ್ ಬುಕ್ ಆಗುತ್ತೆ. ಸೊ ಅಲ್ಲಲ್ಲೇ ಇವತ್ತು ಬಂದು ಇವತ್ತು ಕೂಡ ಕರೆಕ್ಟಾಗಿ ಇಲ್ಲಿಗೆ ನಿಂತಿದೆ. ಸೊ ನನಗನ್ಸುತ್ತೆ ನಾಳೆ ಇದಕ್ಕಿಂತ ಕೆಳಗಡೆ ಹೋಗೋ ಚಾನ್ಸ್ ಏನಿಲ್ಲ. ಯಾಕಂದರೆ ನಂಬರ್ಸು ಹೌದು ಎಕ್ಸ್ಪೆಕ್ಟೇಷನ್ ಮಿಸ್ ಆಗಿದೆ, ಬಟ್ ಸೇಲ್ಸ್ ನಮಗೆ ಸಾಮಾನ್ಯ ಚಿತ್ರಣ ನೋಡಿದಾಗ ಅಷ್ಟೊಂದು ಏನೂ ಇಲ್ಲ, ನಿಮಗೆ ಇನ್ಕ್ರೀಸಲ್ಲೇ ಇದೆ. ಸೊ ಹಾಗಾಗಿ ಇದು ಈ ಸಪೋರ್ಟ್ಗೆ ರೆಸ್ಪೆಕ್ಟ್ ಕೊಟ್ಟಿದೆ, ಈ ಸಪೋರ್ಟ್ಗೆ ರೆಸ್ಪೆಕ್ಟ್ ಕೊಟ್ಟು ಇವತ್ತು ಇಲ್ಲಿಗೆ ಸ್ಟಾಪ್ ಆಗಿದೆ. ಮೋಸ್ಟ್ಲಿ ಇಲ್ಲಿಂದ ನಾಳೆ ಸ್ವಲ್ಪ ನಿಧಾನಕ್ಕೆ ಏರಿಕೆಯನ್ನು ಕಾಣಬಹುದು ಅಂತ ನನ್ನ ಅಭಿಪ್ರಾಯ. ಯಾರು ಇನ್ನೂ ಇದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತ ಇನ್ವೆಸ್ಟ್ ಮಾಡ್ಬೋದು. ಇದಲ್ದಲೆ ಮ್ಯಾನೇಜ್ಮೆಂಟ್ ಕಾಮೆಂಟ್ರಿಲಿ ಒಂದು ಸ್ಟಾಕ್ ಸ್ಪ್ಲಿಟ್ನ ಕೂಡ ಅನೌನ್ಸ್ ಮಾಡಿದ್ದಾರೆ. ನೀವು ನೋಡ್ಬೋದು stock split. So 2:5 stock split ಮಾಡಿದ್ದಾರೆ ಮತ್ತು ಡಿವಿಡೆಂಟು 1.25 ರುಪೀಸ್ ಡಿವಿಡೆಂಟ್ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು 5 ರೂಪಾಯಿ ಇರೋ ಸ್ಟಾಕು ಫೇಸ್ ವ್ಯಾಲ್ಯೂ 2 ರುಪೀಸ್ ಆಗುತ್ತೆ. ಸೊ ಇದು ಇವತ್ತಿನ ಬೋರ್ಡ್ ಮೀಟಿಂಗಲ್ಲಿ ಅಪ್ರೂವ್ ಆಗಿದೆ. ಸೊ ಇದೆಲ್ಲ ನೋಡಿಕೊಂಡು ಇನ್ವೆಸ್ಟ್ ಮಾಡಬೇಕು ಅನ್ನೋರು ಖಂಡಿತ ಇನ್ವೆಸ್ಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಕಂಪ್ನಿ ನಾವು ನೋಡೋದಾದರೆ RR Kabels. RR ಕೇಬಲಲ್ಲಿ 1818 ಕೋಟಿ ಸೇಲ್ಸ್ ಎಕ್ಸ್ಪೆಕ್ಟೇಷನ್ ಇದೆ, 87 ಕೋಟಿ ಪ್ರಾಫಿಟ್ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಬನ್ನಿ ನೆಕ್ಸ್ಟ್ ಸ್ಟಾಕ್ನ ನೋಡೋಣ, Fine Organics. So Fine Organics ಇಲ್ಲಿ ಸೇಲ್ಸ್ ಬಂದು 564 ಕ್ರೋರ್ಸ್, ಪ್ರಾಫಿಟ್ ಬಂದು 112 ಕೋಟಿ ಪ್ರಾಫಿಟ್ ಇರಬೇಕು. ಬನ್ನಿ Fine Organics ಯಾವ ಥರ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋಣ. ಸೊ Fine Organic stock ಇವತ್ತು ಏನಕ್ಕೆ ರನ್ ಆಗಿದೆ ಅಂದರೆ, ಸೊ ಆಗಲೇ ನಾನು ನಿಮಗೆ ತೋರಿಸಿದೆ, ಮೋಸ್ಟ್ಲಿ ಎಕ್ಸ್ಪೆಕ್ಟೇಷನ್ ಶೀಟ್ ಕರೆಕ್ಟ್ ಆಗಿದೆ. ಸ್ಕ್ರೀನರಲ್ಲಿ ಅಪ್ಡೇಟ್ ಆಗಿರೋದು ಒಂದು ಪ್ರಾಫಿಟ್ಟು ಮೋಸ್ಟ್ಲಿ ನನಗೇನೋ ಇದರಲ್ಲಿ ಡೌಟ್ ಇದೆ. ಯಾಕೆಂದರೆ ನಾನು ಬೇರೆ ಕಡೆ ಚೆಕ್ ಮಾಡಿದಾಗ so net profit 1.13 billions versus 998 million, year on ಇಯರಲ್ಲಿ jump ಇದೆ. ಅಂದರೆ 1.13 ಬಿಲಿಯನ್ ಅಂದರೆ 113 ಕೋಟಿ ಬಂದಿದೆ. ಸೊ ಇಲ್ಲಿ ಎಕ್ಸ್ಪೆಕ್ಟೇಷನ್ ಎಷ್ಟಿದೆ, 112 ಕೋಟಿ. ಸೊ ಹಾಗಾಗಿ ಇದು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮತ್ತು ಸೇಲ್ಸ್ ಕೂಡ ನೋಡೋದಾದರೆ ಸೊ ರೆವೆನ್ಯೂ ಕೂಡ ನೋಡೋದಾದರೆ ಸೊ 550 ಕೋಟಿ, 550 ಕೋಟಿ ಸೇಲ್ಸ್ ಆಗಿದೆ. ಸೊ ಇಯರ್ ಆನ್ ಇಯರ್ ಕೂಡ ಸೇಲ್ಸ್ ಇನ್ ಲೈನಲ್ಲಿದೆ. ಸೊ ನೀವು ಇಲ್ಲಿ ನೋಡೋದಾದರೆ 564 ಕೋಟಿ. ಸೊ ಸೇಲ್ಸು ಸ್ವಲ್ಪ ಮಿಸ್ ಆದರೂ ಕೂಡ ಪ್ರಾಫಿಟ್ಗೆ ಮಾರ್ಕೆಟು ಚಿಯರ್ ಅಪ್ ಮಾಡಿ ತುಂಬ ವಾಲ್ಯೂಮ್ಸ್ ಸರ್ಜ್ ಆಗಿ ಇವತ್ತು ಚೆನ್ನಾಗಿ ಟ್ರೇಡ್ ಆಗಿದೆ. ಹಾಗಾಗಿ 9.44% ಜಂಪ್ ಆಗಿದೆ. ಅಂದರೆ ಒಂದೇ ದಿನ 500 ರೂಪಾಯಿ ಸ್ಟಾಕ್ ಜಂಪ್ ಆಗಿದೆ. ಸೊ ಇದ್ರ ಟೆಕ್ನಿಕಲ್ಸ್ನ ನೋಡೋದಾದರೆ ಸೊ ನೋಡಿ ಸ್ಟಾಕು ಇದು ಡೈಲಿ ಚಾರ್ಟು. ಸೊ ಒಂದು ಟ್ರೆಂಡ್ ಲೈನ್ ಹಾಕೋಣ. ಸೊ ಇದು ಆಲ್ ಟೈಮ್ ಹೈಯಿಂದ ಇವತ್ತು ಕೂಡ ತಗೊಂಡ್ರೆ ಕರೆಕ್ಟಾಗಿ 20% ಸ್ಟಾಕು ನಿಮಗೆ ಡಿಸ್ಕೌಂಟ್ ಸಿಗ್ತಾ ಇದೆ. ಅಂದರೆ 1500 ರೂಪಾಯಿ ಕಮ್ಮಿ ನಿಮಗೆ ಸ್ಟಾಕು ಸಿಗುತ್ತೆ ನೀವು ಇವಾಗಲೂ ಕೂಡ ಇನ್ವೆಸ್ಟ್ ಮಾಡಿದ್ರೆ. ಸೊ ಇದರ ರಿಸಲ್ಟ್ನ ನೋಡಿಕೊಂಡು ಮಾರ್ಕೆಟ್ ಚಿಯರ್ ಅಪ್ ಆಗಿದೆ ಅನ್ನೋದೇ ನಾಳೆ ಸಾಬೀತಾದರೆ ಸೊ ಇಲ್ಲಿಂದ ಪೂರಾ ಮೇಲೆ ಹೋಗೋ ಚಾನ್ಸಸ್ಸು ತುಂಬ ಇದೆ. ಸೊ ಅಂದರೆ ಮಧ್ಯ ಮಧ್ಯದಲ್ಲಿ ನಿಮಗೆ ಸಪೋರ್ಟ್ ತಗೋಬೋದು. ನೋಡಿ ಇಲ್ಲೊಂದಿದೆ, ಅದಾದಮೇಲೆ ಇಲ್ಲೊಂದು ಸೈಕಾಲಜಿಕಲ್ ಸಪೋರ್ಟ್ ಇದೆ, ಅದಾದಮೇಲೆ ಇಲ್ಲೊಂದು ಸೈಕಾಲಜಿಕಲ್ ರೆಸಿಸ್ಟೆನ್ಸ್ ಇದೆ, ಸಾರಿ ಸಪೋರ್ಟ್ ಅಲ್ಲ ರೆಸಿಸ್ಟೆನ್ಸ್ ಇದೆ. ಸೊ 20% ಡಿಸ್ಕೌಂಟಲ್ಲಿ ನಿಮಗೆ ಸ್ಟಾಕ್ ಸಿಗ್ತಾ ಇದೆ. ಸೊ ಬಾಟಮಲ್ಲಿ ಇದ್ದಾಗ ನೀವು ತಗೊಂಡಿದ್ರೆ ಸೊ ಬಾಟಮಿಂದ ಇಲ್ಲಿಗೆ 44% ಗೈನ್ ಕೊಟ್ಟಿದೆ ಆಲ್ರೆಡಿ. ಸೊ ಇವಾಗ ನೀವು ತಗೊಂಡ್ರೆ 20% ಗೈನ್ ಸಿಗುತ್ತೆ. ಸೊ ಇನ್ವೆಸ್ಟ್ ಮಾಡೋಕ್ಕೆ ಇಚ್ಛೆ ಇರೋರು ಖಂಡಿತ ಈ ಸ್ಟಾಕ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಸೊ ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.